Rocking Star Yash ಎಂತಹ ಕೆಲಸಕ್ಕೆ ಕೈ ಹಾಕ್ಲಿ ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ. ಅವರೇನು ಅನ್ನೋದನ್ನ ಕೆಲಸದಲ್ಲಿ ತೋರಿಸಿ ಉತ್ತರ ಕೊಡ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ Toxic teaser ನಿನ್ನೆ ರಿಲೀಸ್ ಆಯಿತು. ಯಾವ ರೇಂಜ್ಗೆ ಬಂದಿದೆ ಅಂದರೆ ಇದು ಕಂಪ್ಲೀಟ್ ಹಾಲಿವುಡ್ ಮೂವಿನೇ ಅನಿಸುತ್ತೆ. ಕೆ ಜಿ ಎಫ್ ಅಲ್ಲಿ ಇದ್ದಂತಹ ಯಶ್, ಟಾಕ್ಸಿಕ್ನಲ್ಲಿ ಇರುವಂತಹ ಯಶ್ ಎಲ್ಲಿಂದ ಎಲ್ಲಿಗೆ ಅಂತ ನಿಮಗೆ ಅನಿಸುತ್ತೆ. ಯಾಕಂದರೆ ನಾವು ಕೆ ಜಿ ಎಫ್ ಮೇಕಿಂಗ್ನೇ ಇನ್ನೂ ಮರ್ತಿಲ್ಲ. ಅಂಥದ್ರಲ್ಲಿ ಕೆ ಜಿ ಎಫ್ ಹತ್ತರಷ್ಟಿದೆ Toxic ಮೇಕಿಂಗ್. Toxic ಚಿತ್ರದ ಸ್ಪೆಷಲ್ ಟೀಸರ್ ಬಿಡುಗಡೆ ಆಗ್ತಿದ್ದಂತೆ ಸೌತ್ನಿಂದ ಬಾಲಿವುಡ್ವರೆಗೆ ಸಿನಿ ರಂಗದಲ್ಲಿ ಭಾರೀ ಸಂಚಲನ ಸೃಷ್ಟಿಯಾಗಿದೆ. ಇಷ್ಟು ದಿನ ಇಂಡಿಯಾದಲ್ಲಿ ಯಾರ್ಯಾರು ಸಿನಿಮಾ ಮೇಕಿಂಗ್ ಸ್ಟಾರ್ಸ್ ಅಂತ ಕರೆಸಿಕೊಳ್ತಿದ್ರು ಅವರೇ ಅಕ್ಷರಶಃ ದಂಗಾಗಿ ಹೋಗಿದ್ದಾರೆ. ಅಂತಹ ಡೈರೆಕ್ಟರ್ಗಳು, ಸೆಲೆಬ್ರಿಟಿಗಳು ಹೊಟ್ಟೆ ಉರಿ ಮಾಡಿಕೊಂಡು ಸುಮ್ಮನೆ ಕೂತಿಲ್ಲ. ಸ್ವತಃ ಯಶ್ ಅವರ Toxic teaser ಅನ್ನ ನೋಡಿ ಬಾಯಿ ತುಂಬಾ ಕೊಂಡಾಡಿದ್ದಾರೆ. ಯಾವ ಯಾವ ಸೆಲೆಬ್ರಿಟಿಗಳು, ಡೈರೆಕ್ಟರ್ಗಳು ಯಶ್ ಅವರ Toxic teaser ಅನ್ನ ಕೊಂಡಾಡಿದ್ರು, ಟೀಸರ್ಗೆ ಏನಂದ್ರು, ಒಂದೊಂದಾಗಿ ನೋಡ್ತಾ ಬರೋಣ. ಇಂಟ್ರೆಸ್ಟಿಂಗ್ ಆಗಿದೆ, ಮಿಸ್ ಮಾಡದೆ ಕೊನೆ ತನಕ ನೋಡಿ. ಟೀಸರ್ನಲ್ಲಿ ಕಾಣಿಸಿಕೊಳ್ಳುವ ಯಶ್ ಅವರ ಆಕ್ರಮಣಕಾರಿ ಅವತಾರ ಅಭಿಮಾನಿಗಳಲ್ಲಿ ಅಚ್ಚರಿಯನ್ನ ಮೂಡಿಸಿದೆ. ಇದುವರೆಗೂ ನೋಡಿರದ ಲುಕ್, ಶರೀರ ಭಾಷೆ ಮತ್ತು ಆಟಿಟ್ಯೂಡ್ ಯಶ್ ಅವರ ನಟನಾ ಪಯಣಕ್ಕೆ ಮತ್ತೊಂದು ಹೊಸ ಆಯಾಮವನ್ನ ನೀಡುತ್ತಿದೆ. ಯಶ್ ಅವರ ಪವರ್ಫುಲ್ ಪರ್ಫಾರ್ಮೆನ್ಸ್ ಅನ್ನ ಮೆಚ್ಚಿಕೊಂಡವರಲ್ಲಿ ಸ್ಯಾಂಡಲ್ವುಡ್ನ ಬಾದ್ಶಾ ಕಿಚ್ಚ ಸುದೀಪ್ ಮೊದಲಿಗರಾಗಿ ನಿಂತಿದ್ದಾರೆ. ಟೀಸರ್ ನೋಡಿ ಟ್ವೀಟ್ ಮಾಡಿರುವ ಕಿಚ್ಚ ಸುದೀಪ್, ಪ್ರವಾಹದ ವಿರುದ್ಧ ಈಜಲು ಯಾವಾಗಲೂ ಹೆಚ್ಚಿನ ಧೈರ್ಯ ಬೇಕಾಗುತ್ತದೆ. ನೀವು ಇಟ್ಟಿರುವ ಈ ಹೊಸ ಹೆಜ್ಜೆಯು ನೀವು ಗುರಿಯಾಗಿಸಿಕೊಂಡಿರುವ ಆ ಸ್ಥಾನಕ್ಕೆ ನಿಮ್ಮನ್ನ ಇನ್ನಷ್ಟು ಹತ್ತಿರವಾಗಿರಿಸಲಿ. ಯಶಸ್ಸಿನ ಹಾದಿಯಲ್ಲಿ ಹೀಗೆಯೇ ಸಾಗಲಿ ಎಂದು ಯಶ್ ಅವರಿಗೆ ಶುಭವನ್ನ ಹಾರೈಸಿದ್ದಾರೆ. ಈ ಟ್ವೀಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಯಶ್ ಅಭಿಮಾನಿಗಳಿಂದ ಭಾರೀ ಮೆಚ್ಚುಗೆಯನ್ನ ಪಡೆದುಕೊಂಡಿದೆ. ಇದೇ ವೇಳೆ ಬೋಲ್ಡ್ ಹಾಗೂ ಇಂಟೆನ್ಸ್ ಸಿನಿಮಾಗಳಿಗೆ ಹೆಸರಾಗಿರುವ ತೆಲುಗು ನಿರ್ದೇಶಕ Sandeep Reddy Vanga ಕೂಡ Toxic ಟೀಸರ್ಗೆ ಫಿದಾ ಆಗಿದ್ದಾರೆ. Toxic teaser ನೋಡಿ ಅಕ್ಷರಶಃ ಫಿದಾ ಆದೆ. ಸ್ಟೈಲ್, ಆಟಿಟ್ಯೂಡ್ ಮತ್ತು ಮಾಸ್ ಎನರ್ಜಿ ಪಕ್ಕಾ ಕಾವೇರಿದೆ. ಜನ್ಮದಿನದ ಶುಭಾಶಯಗಳು ಯಶ್ ಅಂತ ಟ್ವೀಟ್ ಮಾಡಿ ತಂಡದ ಶ್ರಮವನ್ನ ಶ್ಲಾಘಿಸಿದ್ದಾರೆ. ಇನ್ನು ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಕೂಡ ಈ ಟೀಸರ್ ಅನ್ನ ಮನಸಾರೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Toxic ಸಿನಿಮಾದಲ್ಲಿ ಯಶ್ ಅವರ ಅವತಾರ ಮತ್ತು ಟ್ರೈಲರ್ ನೋಡಿದ ಮೇಲೆ ಗೀತು ಮೋಹನ್ ದಾಸ್ ಮಹಿಳಾ ಸಬಲೀಕರಣದ ಪರಮ ಸಂಕೇತ ಎನ್ನುವುದರಲ್ಲಿ ನನಗೆ ಯಾವುದೇ ಅನುಮಾನವಿಲ್ಲ. ಈ ಮಟ್ಟದ ದೃಶ್ಯ ವೈಭವವನ್ನ ಅವರು ಕಟ್ಟಿಕೊಟ್ಟಿರುವುದು ನಂಬಲು ಸಾಧ್ಯವಾಗುತ್ತಿಲ್ಲ ಎಂದು ಗೀತು ಮೋಹನ್ ದಾಸ್ ಅವರ ನಿರ್ದೇಶನ ಶಕ್ತಿಯನ್ನ ಕೊಂಡಾಡಿದ್ದಾರೆ. ಅದೇ ರೀತಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಕೂಡ ಯಶ್ ಅವರನ್ನ ಮನಸ್ಸು ಬಿಚ್ಚಿ ಹೊಗಳಿದ್ದಾರೆ.
Toxic ಇದೊಂದು ಟೀಸರ್ ಅಲ್ಲ, ಇದೊಂದು ಬೆಂಕಿ ಅಂತ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕುವ ಮೂಲಕ ಯಶ್ ಅವರನ್ನ ಹೊಗಳಿದ್ದಾರೆ. ಇಷ್ಟೇ ಅಲ್ಲದೆ ಬಾಲಿವುಡ್ನ ಖ್ಯಾತ ನಿರ್ದೇಶಕ, ನಿರ್ಮಾಪಕ Karan Johar ಅವರಿಂದಲೂ Toxic teaser ಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ವಾವ್, ಎಂತಹ ಅದ್ಭುತ ಜನ್ಮದಿನದ ಘೋಷಣೆ, ನಿಜಕ್ಕೂ ರಾಕಿಂಗ್ ಆಗಿದೆ. ಯಶ್ ಜನ್ಮದಿನದ ಶುಭಾಶಯಗಳು, ಇದು ಧೂಳೆಬ್ಬಿಸುವಂತಿದೆ ಎಂದು Karan Johar ಹೇಳಿದ್ದಾರೆ. ಇನ್ನು Alia Bhatt Yash Toxic teaser ಅನ್ನ ಕೊಂಡಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರುವ ಆಲಿಯಾ ಒಂದೇ ಒಂದು ಉತ್ತರದಲ್ಲಿ ಬರೆದಿದ್ದಾರೆ, ಟೀಸರ್ ಡೈನಾಮಿಕ್ ಆಗಿದೆ ಎಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ Ramayana ಚಿತ್ರ ಕೂಡ ಬರ್ತಾ ಇದೆ. ಅದರಲ್ಲಿ ಯಶ್ ರಾವಣನಾಗಿ ಆರ್ಭಟಿಸುತ್ತಿದ್ದಾರೆ. ಈ ಚಿತ್ರವನ್ನ ನಿರ್ಮಿಸಿರುವಂತಹ ನಮಿತ್ ಮಲ್ಹೋತ್ರಾ ಯಶ್ ಅವರನ್ನ ಕೊಂಡಾಡಿದ್ದಾರೆ. ಯಶ್ ಅವರ ಟ್ಯಾಲೆಂಟ್, ಆಟಿಟ್ಯೂಡ್, ಅವರ ಪಾಸಿಟಿವ್ನೆಸ್ ಎಲ್ಲರಿಗೂ ಮಾದರಿಯಾಗಿದೆ. ನೀವು ಕನ್ನಡದಿಂದ ಇಂಡಿಯಾ, ಇಂಡಿಯಾದಿಂದ ಈಗ ಪ್ರಪಂಚಕ್ಕೆ ಪರಿಚಯವಾಗಿದ್ದೀರಿ ಎಂದು ಮನಸ್ಸು ಬಿಚ್ಚಿ ಹೊಗಳಿದ್ದಾರೆ. ಇದಿಷ್ಟು ಸ್ನೇಹಿತರೆ, Toxic ಕುರಿತಾದ ಒಂದು ಲೇಟೆಸ್ಟ್ ಅಪ್ಡೇಟ್. ಇನ್ನಷ್ಟು ಸಿನಿ ಜಗತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ನೋಡೋಣ ಮುಂದಿನ ವಿಡಿಯೋದಲ್ಲಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.